ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಸಿಂಪಲ್ ಆಗಿ ಮತ್ತು ಈಸಿಯಾಗಿ ಕೆಂಪು ಬಟಾಟಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕೆಂಪು ಬಟಾಟಿ ಪಲ್ಯ ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ 3 ಬಟಾಟಿ ತಗೊಂಡಿದ್ದೀನಿ ನಾ ಮೀಡಿಯಂ ಸೈಜ್ದ, ಅವತ್ತನ್ನ ಈ ಥರ ಹೆಚ್ಕೊಂಡಿದ್ದೇನೆ ನೋಡ್ರಿ. ಸಿಪ್ಪಿ ತೆಗಿಯೋದು ಬೇಡ, ಸಿಪ್ಪಿ ಇದ್ರನ ಭಾರಿ ಟೇಸ್ಟ್ ಕೊಡ್ತೈತಿ. ಆಮೇಲೆ ಒಂದು ಉಳ್ಳಾಗಡ್ಡಿ ದೊಡ್ಡದು ಹೆಚ್ಕೊಂಡಿದ್ದೇನೆ ಉದ್ದುದ್ದ. ಆಮೇಲೆ ದೊಡ್ಡದು ಒಂದು ಟೊಮ್ಯಾಟೊ ಹೆಚ್ಕೊಂಡಿದ್ದೇನೆ, ಅದು ಉದ್ದುದ್ದು ಹೆಚ್ಕೊಂಡಿದ್ದೇನೆ. ಸಾಸ್ವಿ ಬೇಕು 1 ಚಮಚ, ಜೀರಿಗೆ 1 ಚಮಚ ಬೇಕು, ಧನಿಯಾ ಪೌಡರ್ 1 ಚಮಚ. ಇದೇನು ಆಪ್ಷನಲ್ ಐತಿ, ಬೇಕಾದ್ರೂ ಹಾಕೋಬಹುದು, ಇಲ್ಲರ ಬೇಡ. ಆಮೇಲೆ ಅರಿಶಿನ ಒಂದು ಅರ್ಧ ಚಮಚ, ಮಸಾಲೆ ಖಾರ ಒಂದು 2 ಚಮಚ ತಗೊಂಡಿದ್ದೇನೆ, ಉಪ್ಪು ತಗೊಂಡಿದ್ದೇನೆ. ಆಮೇಲೆ ಕರಿಬೇವು ಬೇಕು, ಕೊತ್ತಂಬರಿ ಬೇಕು, ಆಮೇಲೆ ಎಣ್ಣೆ ಬೇಕು. ಬರ್ರೀಗ ಕೆಂಪು ಬಟಾಟಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಕೆಂಪು ಬಟಾಟಿ ಪಲ್ಯ ಮಾಡಾಕ ಮೊದಲ ಗ್ಯಾಸ್ ಹೊಚ್ಕೊಳ್ಳೋನು, ಆಮೇಲೆ ಕಡಾಯಿ ಇಡೋನು. ಕಡಾಯಿದಾಗ ಒಂದು 4 ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಈಗ ಎಣ್ಣೆ ಕಾಯಿಲಿ ಸ್ವಲ್ಪ. ವೀಕ್ಷಕರೇ, ಈಗ ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, ಸಾಸ್ವೆ ಹಾಕೊಳ್ಳೋಣ, ಆಮೇಲೆ ಜೀರಿಗೆ ಹಾಕೋನು, ಆಮೇಲೆ ಉದ್ದ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಕರಿಬೇವು ಹಾಕೊಳ್ಳೋಣ ಒಂದು 7-8 ಎಲೆ. ಈಗ ಏನು ಮಾಡೋಣ, ಚಲೋದಂಗ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡೋಣ. ವೀಕ್ಷಕರೇ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಈಗ ಇದ್ರಾಗ ಏನು ಮಾಡೋಣ, ಒಂದು ಅರ್ಧ ಚಮಚ ಅರಿಶಿನ ಹಾಕೊಳ್ಳೋಣ. ಆಮೇಲೆ ಮಸಾಲೆ ಖಾರ ಒಂದು 2 ಚಮಚ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಧನಿಯಾ ಪುಡಿ 1 ಚಮಚ ಹಾಕೊಳ್ಳೋಣ. ಆಮೇಲೆ ಉಪ್ಪು 1 ಚಮಚ ಹಾಕೊಳ್ಳೋಣ. ಈಗ ಇದೆಲ್ಲ ಚಲೋದಂಗೆ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ಮಸಾಲೆ ಎಲ್ಲ ಒಗ್ಗರ್ಣಿದಾಗ ಚಲೋದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಟೊಮ್ಯಾಟೊ ಹಾಕೋನು, ಅದು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಒಗ್ಗರ್ಣಿದಾಗ. ಟೊಮ್ಯಾಟೊನು ಎಲ್ಲ ಚಲೋದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಬಟಾಟಿ ಹೆಚ್ಕೊಂಡಿದ್ದೀನ್ರಲ್ಲ, ಬಟಾಟಿ ಎಲ್ಲ ಹಾಕೊಳ್ಳೋಣ ಒಗ್ಗರ್ಣಿದಾಗ. ವೀಕ್ಷಕರೇ, ನಾನು 3 ಬಟಾಟಿ ತೊಗೊಂಡಿದ್ದು ನೋಡ್ರಿ, ಮೀಡಿಯಮ್ ಸೈಜ್ದ. ಈಗ ಇದೆಲ್ಲ ಒಗ್ಗರ್ಣಿದಾಗ ಚಲೋದಂಗೆ ಬಟಾಟಿ ಮಿಕ್ಸ್ ಮಾಡ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ಇಲ್ಲಿ ಒಗ್ಗರ್ಣಿದಾಗ ಬಟಾಟಿ ಎಲ್ಲ ಚಲೋದಂಗೆ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ, ನಾವು ಒಂದು ಅರ್ಧ ಕಪ್ ನೀರು ಹಾಕಿ ನೋಡ್ರಿ, ಒಂದು ಅರ್ಧ ಕಪ್ ನೀರು ಹಾಕೋಣ. ಮತ್ತು ಮುಚ್ಚಳಾನ್ ಮುಚ್ಚಿ ಲೋ ಫ್ಲೇಮ್ ಮ್ಯಾಗ ಒಂದು 5 ನಿಮಿಷ ಬಟಾಟಿ ಬೇಯಿಸ್ಕೊಳ್ಳೋಣ. ವೀಕ್ಷಕರೇ, ಈಗ 5 ನಿಮಿಷ ಆಗೈತಿ ನೋಡೋಣ. ಈಗ ಏನಾಗೈತಿ, ಬಟಾಟಿ ಕುದ್ದಾವೇನೇನ. ಈಗ ಮೊದ್ಲು ಏನು ಮಾಡೋಣ, ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇಲ್ಲಿ ಬಟಾಟಿ ಕುದ್ದಾವ. ಈಗ ಏನು ಮಾಡೋಣ, ಇದ್ರ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ ಸಣ್ಣ ಹೆಚ್ಚಿದ್ದ. ಮತ್ತು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡೋಣ. ವೀಕ್ಷಕರ, ಕೆಂಪು ಬಟಾಟಿ ಪಲ್ಯ ರೆಡಿ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡ್ತೀನಿ ಮತ್ತು ಸರ್ವ್ ಮಾಡೋಣ ಬರ್ರಿ. ವೀಕ್ಷಕರೇ, ಮಸ್ತಾಗಿ ಕೆಂಪು ಬಟಾಟಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದು ನಮ್ಮ ಮನ್ಯಾಗ ಎಲ್ಲರೂ ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ನೀವು ಈ ಪಲ್ಯ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.